Hello foodies, welcome to guys kitchen. Lunch box series ಮಾಡಿ ಭಾಳ ದಿನ ಆಯ್ತಲ್ಲ, ಇವತ್ತೊಂದು ಒಳ್ಳೆ ಲಂಚ್ ಬಾಕ್ಸ್ ರೆಸಿಪಿ ಸೂಪರಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ತಡ ಮಾಡದೆ ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ಈರುಳ್ಳಿ, ಗೋಡಂಬಿ ಹಾಗೆ ಹೀರೆಕಾಯಿನ 1 ಕಪ್ಪಷ್ಟು ಸೇರಿಸ್ಕೊಂಡಿದ್ದೀನಿ. ಹೀರೆಕಾಯಲ್ಲಿ ಮಾಡ್ತಕ್ಕಂಥ ರೈಸ್ ಇದು. ಹಾಗೆ ಎರಡೇ ಎರಡು ಹಸಿಮೆಣಸಿನ್ಕಾಯಿ, ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕಿ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದು ಹೀರೆಕಾಯಿ ಹಾಕಿರೋದ್ರಿಂದ ಫೈಬರ್ ರಿಚ್ ರೆಸಿಪಿ, ಹಾಗೆ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಇದು ಸ್ವಲ್ಪ ಬೆಂದಾದ ನಂತರ ಇದಕ್ಕೆ ಒಂದು ಟೊಮೊಟೊನ ಸಣ್ಣದಾಗಿ ಹೆಚ್ಚಿದ್ದೆ, ಅದನ್ನು ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ಬಿಡೋಣ. ಹಾಗೆ ನಾವೆಷ್ಟು ಕ್ವಾಂಟಿಟಿಗೆ ಮಾಡ್ತಾಯಿದ್ದೀವಿ ನೋಡಿ, ಅದಕ್ಕೆ ತಕ್ಕನಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಕಲ್ಲುಪ್ಪನ್ನು ಬಳಸಿದ್ದೀನಿ, ನೀವು ಯಾವುದೇ ಉಪ್ಪನ್ನು ಬೇಕಾದರೂ ಬಳಸ್ಕೊಬೋದು. ಆದಷ್ಟು ಕಲ್ಲುಪ್ಪು ಬಳಸಿ ಅಂತ ಹೇಳ್ತೀನಿ. ನಂತರ ನೋಡಿ, ಇದಕ್ಕೆ 1 ಸ್ಪೂನಷ್ಟು ಧನಿಯಾ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಒಮ್ಮೆ ಹಾಗೆಯೇ ಬಾಡಿಸ್ಕೊಂಬಿಡೋಣ. ದಿನ ಬೆಳಗಾದರೆ ಲಂಚ್ ಬಾಕ್ಸ್ ಏನು ಮಾಡೋದು ನಾಳೆ ಬ್ರೇಕ್ಫಾಸ್ಟಿಗೆ ಅಥವಾ ಲಂಚ್ ಬಾಕ್ಸಿಗೆ ಅಂತ ಅನಿಸ್ತಾನೆ ಇರುತ್ತಲ್ವ. ಟೆನ್ಷನ್ ಯಾಕೆ, ನಮ್ಮ ಚಾನೆಲ್ನ ಫಾಲೋ ಮಾಡಿ, ದಿನಕ್ಕೊಂದು ರೆಸಿಪಿ ಸಿಗ್ತಾನೆ ಹೋಗುತ್ತೆ. ಅದರಲ್ಲೂ ರಿಪೀಟ್ ಆಗದೆ ಇರ್ತಕ್ಕಂಥ ರೆಸಿಪಿಗಳಂತ ಹೇಳ್ಬೋದು. ದಿನಕ್ಕೊಂದು ಹೊಸ ಹೊಸ ರೆಸಿಪಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಮಾಡೋದಕ್ಕೂ ಅಷ್ಟೇ ಸುಲಭವಾಗಿರುತ್ತೆ ಅಲ್ವಾ. ತುಂಬ ಸಿಂಪಲಾಗಿ ಮಾಡ್ಕೊಂಬಿಡ್ಬೋದು, ಬೇಗನೂ ಸಹ ಆಗುತ್ತೆ. ನೋಡಿ, ಈಗೆಲ್ಲನೂ ಹೊಂದ್ಕೊಂಡಿದೆಯಲ್ಲ ನೀಟಾಗಿ. ಇದಕ್ಕೆ 1 ಕಪ್ಪಷ್ಟು ನಾನು ರೈಸನ್ನು ತೊಳೆದ್ಬಿಟ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಯಾವುದೇ ರೈಸ್ನ ನೀವು ಊಟದ ರೈಸ್ ಊಟಕ್ಕೆ ಏನು ಬಳಸ್ಕೊತೀರ ನೋಡಿ, ಅದೇ ಅಕ್ಕಿನ ಹಾಕ್ಕೊಬೋದು. ಇನ್ನು ಫ್ಲೇವರ್ಫುಲ್ಲಾಗಿ ಬರಬೇಕಂದ್ರೆ ಬಾಸುಮತಿನೂ ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ನಾರ್ಮಲ್ ಊಟಕ್ಕೆ ಬಳಸ್ತಕ್ಕಂಥ ಸೋನಾ ಮಸೂರಿನೇ ಹಾಕ್ಕೊಂಡಿದ್ದೀನಿ. ಈಗ ರೈಸ್ ಹಾಕಿದ್ದಾದಮೇಲೆ ಒಂದೆರಡು ನಿಮಿಷ ಚೆನ್ನಾಗಿ ಇದನ್ನು ಬಾಡಿಸ್ಕೋಬೇಕಾಗತ್ತೆ. ಈಗ ಮಾಡೋದ್ರಿಂದ ಫ್ಲೇವರೆಲ್ಲ ನೀಟಾಗಿ ರೈಸ್ಗೆ ಹೊಂದ್ಕೊಳ್ಳುತ್ತೆ. ಇದಾದ ನಂತರ 1:2 ರೇಷನಲ್ಲಿ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ನೀವು ಯಾವುದೇ ಕಪ್ ಅಳತೆ ತೊಗೊಳ್ಳಿ ಅಥವಾ ಯಾವುದಾದ್ರೂ ತೊಗೊಂಡಿರಿ, ಅದ್ರ ಪ್ರಕಾರ ನೀರನ್ನ ಒಂದು ಅಳತೆ ನೀರಿಗೆ ಒಂದು ಅಳತೆ ರೈಸಿಗೆ 2 ಅಳತೆ ನೀರನ್ನು ಸೇರಿಸ್ಕೊಂಡ್ರೆ ಪರ್ಫೆಕ್ಟಾಗಿ ರೈಸ್ ಅನ್ನೋದು ತುಂಬ ಉಡಿ ಉಡಿಯಾಗಿ ಬರುತ್ತೆ. ಈಗ ಹಾಕ್ಕೊಂಡಾದ್ಮೇಲೆ ಒಮ್ಮೆ ಇದನ್ನೆಲ್ಲ ಮಿಕ್ಸ್ ಮಾಡಬೇಕಾಗತ್ತೆ. ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ 1 ಸ್ಪೂನಷ್ಟು ತುಪ್ಪನ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಈ ಹದದಲ್ಲೇ ಹಾಕ್ಕೊಳ್ಳಿ, ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ. ತುಪ್ಪ ತಿನ್ನೋಕ್ಕೆ ಹೆದರಬೇಡಿ, ಇದು ಗುಡ್ ಕೊಲೆಸ್ಟ್ರಾಲು. ಎಲ್ಲರಿಗೂ 1 ಸ್ಪೂನ್ ತುಪ್ಪ ಎವ್ರಿ ಡೇ ತಿನ್ನಲೇಬೇಕಾಗತ್ತೆ. ಈ ಮಂಡಿಯಲ್ಲಿ ಸೌಂಡ್ ಬರ್ತಾ ಇರುತ್ತೆ ನೋಡಿ, ಕೆಲವ್ರು ನಡೆಯುವಾಗ ಕಟಕಟ ಅಂತ, ಅದೆಲ್ಲ ಬರಬಾರ್ದಂದರೆ ಇದೊಂದು ಗ್ರೀಸ್ ಥರ ವರ್ಕ್ ಮಾಡುತ್ತೆ. ಹಾಗಾಗಿ ತಪ್ಪದೆ ಹಾಕ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಹ ಕಟ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದಾದ ನಂತರ ಇದನ್ನೆಲ್ಲ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ತುಪ್ಪ ಮತ್ತು ಕೊತ್ತಂಬರಿ ಹಾಕಿದ್ವಲ್ಲ, ಈಗ ನೀಟಾಗಿ ಹೊಂದ್ಕೊಳ್ಳೋ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಆ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಬರ್ಸ್ಕೊಂಡ್ರೆ ಸೂಪರಾಗಿರ್ತಕ್ಕಂಥ ಲಂಚ್ ಬಾಕ್ಸ್ ರೆಸಿಪಿ ರೆಡಿ ಆಗುತ್ತೆ. ಈ ಹದದಲ್ಲಿ ಒಮ್ಮೆ ಇದನ್ನು ನೀರನ್ನು ಟೇಸ್ಟ್ ಮಾಡಿ ನೋಡಿ, ಉಪ್ಪೇನಾದರೂ ಕಡಿಮೆ ಇತ್ತಂದರೆ ಈಗಲೇ ಸೇರಿಸ್ಕೊಂಡ್ರೆ ಆಯಿತು.
ನಾನು ಹಾಕಿರೋದು ಪರ್ಫೆಕ್ಟಾಗಿತ್ತು. ಈಗ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲು ಕೂಗಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ರೈಸು ಅಂತ. ಫ್ಲೇವರ್ ಬರೋಂಗಿದ್ರೆ ಚೆನ್ನಾಗಿರ್ತಾಯಿತ್ತು, ಹಾಗೆ ತಿಂದ್ಬಿಡ್ಬೇಕು ಅನಿಸ್ತಾಯಿದೆ, ಅಷ್ಟು ಚೆನ್ನಾಗಿ ಪರಿಮಳ ಬರ್ತಾಯಿತ್ತು. ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ರೆಸಿಪಿ ಹೇಗಾಗಿತ್ತು ಅನ್ನೋದು ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.